ನಮಸ್ತೆ ವೀಕ್ಷಕರೇ, ಇಂದಿನ ವಿಶೇಷ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ, 78ನೇ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷವಾದ ಶುಭ ಸಂಜೆಯಲ್ಲಿ ನಿಮಗೆ ವಿಶೇಷವಾಗಿ ಇವತ್ತು ಒಂದು ಸ್ಪೆಷಲ್ ಎಪಿಸೋಡ್ ವಿತ್ ನಾಳೆ ಇರುವ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಕೊಡುಗೆ ನಿಮಗೆ. ಸೊ ನೋಡೋಣ ಬನ್ನಿ, ಇಲ್ಲಿ ಯೂಸ್ ಮಾಡೋ ಪ್ರತಿಯೊಂದು ದ್ರವ್ಯ ಆಗಿರ್ಬೋದು ಹಾಗೂ ಅದು ಯಾಕೆ ಮಾಡ್ತಿರೋದು, ಏನು ಮಾಡ್ತಿರೋದು ಅಂತ ನಾನು ಹೇಳೋದಕ್ಕಿಂತ ಶ್ರೀಮಾತಾ ನಿಖಿತಾ ಸುಧಾ ಅಂಜನ್ ಅವರು ಈ ನಮ್ಮ ಸೆಂಟರ್ ಅಂದರೆ ಯಾವ ಸೆಂಟರ್, Venus Astrology ಸೆಂಟರ್ನಲ್ಲಿ ಯಾವ ರೀತಿ ಈ ಒಂದು ವಿಶೇಷವಾದ ದ್ರವ್ಯವನ್ನು ಬಳಸಿ ಏನನ್ನ ಮಾಡ್ತಿದ್ದಾರೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಎಲ್ಲ ಹೆಣ್ಮಕ್ಳು ಅವರ ಮನೆಯಲ್ಲಿ ವಿಶೇಷವಾಗಿ ವರಮಹಾಲಕ್ಷ್ಮಿಯ ಪೂಜೆಗೋಸ್ಕರ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀರಿ. ಆ ಪ್ರಿಪ್ರೇಷನ್ ನಿಮಗೆ ಪೂರ್ಣ ಆಗೋದು ಈ ದ್ರವ್ಯಗಳನ್ನು ಬಳಸಿ ನಿಮ್ಮ ಪೂಜೆ, ನಿಮ್ಮ ವಿಷಯ ಪೂಜೆಯಲ್ಲಿ ಆಗಿರ್ಬೋದು ಅಥವಾ ಮನೆಯಲ್ಲಿ ಇಡೋದ್ರಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಸಿಗುತ್ತೆ, ಎಲ್ಲ ವಿಶೇಷವಾದ ವಿಚಾರಗಳನ್ನು ಶ್ರೀ ಮಾತಾಜಿ ನಿಖಿತಾ ಸುಧಾಂಜನ್ ಅವರು ಇವತ್ತು ಹೇಳ್ಕೊಡ್ತಾರೆ. ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಮ್ಯಾಮ್.
ನಮಸ್ತೆ.
ಹೇಳಿ, ಇವತ್ತು ಏನೆಲ್ಲ ಥಿಂಗ್ಸ್ ಬಳಸ್ತಾ ಇದ್ದೀರಾ, ಈ ವಿಶೇಷ ದ್ರವ್ಯ ಅಂದ್ರೆ ಏನು, ಇದೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಯಾಕೆ ಮಾಡ್ತಿದ್ದಾರೆ ಎಲ್ಲರೂ ಇಷ್ಟೊಂದು ಗ್ರ್ಯಾಂಡ್ ಆಗಿ, ಎಲ್ಲರೂ ಇವಾಗ ಲಕ್ಷ್ಮಿ ಬೇಕಲ್ವಾ, ಸೊ ಹಾಗಾಗಿ ಇಷ್ಟು ಥಿಂಗ್ಸ್ ಅನ್ನ ಬಳಸಿ ನೀವೇನೋ ಮಾಡ್ತಾ ಇದ್ದೀರಾ. ನನಗೆ ಇದ್ರ ಪರಿಚಯ ಮಾಡೋದ್ರ ಜೊತೆಯಲ್ಲಿ ವೀಕ್ಷಕರಿಗೂ ಅದ್ರ ಸದ್ಬಳಕೆ ಆಗಲಿ ಅನ್ನೋದು ನಿಮ್ಮ ಒಂದು ಶುಭ ಆಲೋಚನೆ ಆಗಿದೆ. ಅದರ ಬಗ್ಗೆ ವಿಶೇಷವಾಗಿ ಹೇಳ್ಕೊಡಿ, ತಿಳ್ಕೊಳ್ಳೋಣ.
ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ನಿಖಿತಾ ಸುಧಾ ಅಂಜನ್, Venus Astrology, Nelamangala. ನಾನಿವತ್ತು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಈ ಒಂದು ಲಕ್ಷ್ಮಿಗೆ ಸಂಬಂಧಪಟ್ಟಂಥ ದ್ರವ್ಯಗಳನ್ನು ಮಾಡಿ ತಗೊಂಡು ಬಂದು 21 ದ್ರವ್ಯಗಳಿಂದ ಲಕ್ಷ್ಮೀ ಪೋಟ್ಲಿನ ರೆಡಿ ಮಾಡ್ತಾ ಇದ್ದೇನೆ. ಇದರ ಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನಿಂತ್ಕೊಳ್ಳೋದಿಕ್ಕೆ.
ಲಕ್ಷ್ಮೀ ಪ್ಲೋಟೆ ಅಂದ್ರೆ
ಈಗ ಕೆಲವರಿಗೆ ಎಷ್ಟು ದುಡಿದ್ರೂ ಹಣ ನಿಲ್ತಾ ಇಲ್ಲ, ನಾನೆಲ್ಲ ಸಂಪಾದನೆ ಮಾಡ್ತೀನಿ, ನಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ಇಲ್ಲ ಅಂತ ಬರ್ತಾರೆ.
ಹೌದು.
ಅವರಿಗೆ ನಾಳೆ ಅನುಷ್ಠಾನ ಮಾಡಿ ಸಂಕಲ್ಪ ಮಾಡಿ ನಾನು ಈ ದ್ರವ್ಯವನ್ನ ಇಟ್ಟಿರ್ತೇನೆ. ಯಾರಿಗೆ ಬೇಕು ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲೋದಿಕ್ಕೆ, ದಾರಿದ್ರ್ಯ ಅಲಕ್ಷ್ಮಿ ಅವರ ಮನೆಯಿಂದ ಹೋಗೋದಿಕ್ಕೆ ನಾನು ಈ ಒಂದು ದ್ರವ್ಯಗಳನ್ನೆಲ್ಲ ಸೇರಿಸಿ 21 ದ್ರವ್ಯಗಳನ್ನ ಸೇರಿಸಿ ಇವತ್ತು ಲಕ್ಷ್ಮಿ ಪೋಟ್ಲಿನ ಮಾಡ್ತಾ ಇದ್ದೇನೆ. ಯಾರಿಗೆ ಬೇಕು ಅವರು ಇಲ್ಲಿ ಸಂಪರ್ಕಿಸಿ ಇದರ ಒಂದು ಉಪಯೋಗವನ್ನ ಪಡ್ಕೊಳ್ಬಹುದು.
21 ದ್ರವ್ಯಗಳು ಈಗ ಇಲ್ಲಿದೆಯಾ ತೋರಿಸ್ಲಿಕ್ಕೆ ವೀಕ್ಷಕರಿಗೆ?
ಇದೆ ಇದೆ 21 ದ್ರವ್ಯಗಳನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೇನೆ. ಒಂದೊಂದು ವಿಚಾರವಾಗಿ ಪರಿಚಯ ಮಾಡ್ತೇನೆ. ಇದು ಶಂಖ ಬರುತ್ತೆ, ಮೋತಿ ಶಂಖ ಬರುತ್ತೆ. ಇದು ಕೂಡ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಇದು ಪೂರ್ಣವಾದ ಒಂದು ಅಡಿಕೆ, ಇದೇನು ಎಲ್ಲೂ ಎಲ್ಲ ಕಡೆನೂ ಸಿಗುತ್ತೆ. ಇದು ಶ್ರೀಫಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಇದು ಏಲಕ್ಕಿ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಇದು ಬಿಳಿ ಮೆಣಸು, ಇದು ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಹಾಗೆ ಇಲ್ಲಿ ನಕ್ಷತ್ರ ಹೂವು ಅಂತ ಹೇಳ್ತೀವಿ ಇದನ್ನ. ನಕ್ಷತ್ರ ಅಂತ ಹೇಳಿದ್ರೆ ಇದು ಎಲ್ಲಾ ಕಡೆಗೂ ನಮ್ಗೆ ಎಲ್ಲೆಲ್ಲಿಂದ ಲಕ್ಷ್ಮಿ ಬೇಕೋ ಅಲ್ಲಿಂದ ತೆಗೆದುಕೊಬಂದು ಕೊಡ್ತಾರೆ. ಇದು ಬಂದು ಯಾರಿಗೆ ಒಂದು ದೃಷ್ಟಿ ಆಗತ್ತೆ, ಡೆವಿಲ್ ಹೈ ಅಂತ ಹೇಳ್ತೀವಿ ಇದನ್ನ.
ಹ್ಮ್ ಹ್ಮ್
ಅವ್ರಿಗೇನೇ ದೃಷ್ಟಿ ದೋಷ ಇದ್ರು ಕೂಡ ಅದನ್ನ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದ ತೆಗೆದುಕೊಡುತ್ತೆ. ಮತ್ತೆ ಇಲ್ಲಿ ಲಕ್ಷ್ಮಿ ಕಾಯಿನು, ಮತ್ತೆ ಇದರಲ್ಲಿ ಎರಡೂ ಕಡೆನೂ ಒಂದ್ ಕಡೆ ಶ್ರೀಚಕ್ರ ಇದೆ, ಒಂದ್ ಕಡೆ ಲಕ್ಷ್ಮಿ ಇದ್ದಾರೆ. ಇದನ್ನ ನಾವು ಕೊಡ್ತೀವಿ. ಹಾಗೆ ಇಲ್ಲಿ ಬಂದು ಜಿಬು ಕಾಯಿನ್ ಅಂತ ಹೇಳ್ತೀವಿ ಇದನ್ನ. ಇದು ಬಂದ್ಬಿಟ್ಟು ನಮ್ಗೆ ಫೈರಾಟಿಂದ ತಯಾರು ಮಾಡಿರೋದಿದೆ, ಮತ್ತೆ ಜೇಡದಿಂದ ತಯಾರು ಮಾಡಿರೋದಿದೆ, ಎರಡೂ ತರ ಇದೆ. ಒಂದು ವ್ಯಾಪಾರಕ್ಕೆ ಹಣಕಾಸು ಬರೋದಿಕ್ಕೆ ಅವರ ಗಲ್ಲದಲ್ಲಿ ಇಟ್ಕೋಬಹುದು. ಇದನ್ನ ಕೂಡ ಒಂದು ಅವರ ಒಂದು ಲಕ್ಷ್ಮಿ ಪೋಟ್ಲಿಯಲ್ಲಿ ಹಾಕಿ ಕೊಡ್ತೇವೆ. ಇದು ಮಹಾಲಕ್ಷ್ಮಿ ಪೀಠ, ಇದು ನವಗ್ರಹ ರಕ್ಷಾ ಪೀಠ. ಇದನ್ನ ನಾವು ಸಂಕಲ್ಪ ಮಾಡಿ ಇವಾಗ ಅನುಷ್ಠಾನ ಮಾಡಿ ಮಹಾಲಕ್ಷ್ಮಿ ಕಡೆಯಿಂದ, ಆ ಲಕ್ಷ್ಮಿಯವರ ಕಡೆಯಿಂದ ನಾವು ಕೊಡ್ತಕ್ಕಂಥದ್ದು.
ಹ್ಮ್ ಹ್ಮ್.
ಹಾಗೆ ಮತ್ತೆ ಇದು ಬಿಳಿ ಗುರ್ಗಂಜಿ, ಇದು ಕೂಡ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು.
ಓ.
ಇದು ಕಮಲಘಟ್ಟ ಅಂತ ಹೇಳ್ತೀವಿ, ಇದು ಕಮಲಮಣಿ ಇರುತ್ತೆ.
ಹ್ಮ್ ಹ್ಮ್
ಹಾಗೆ ಇದು ಕೆಂಪು ಗುರ್ಗಂಜಿ, ಇದು ಕಪ್ಪು ಮೆಣಸು, ಇದು ಕಪ್ಪು ಅರಿಶಿಣ, ಇದು ಕೂಡ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು.
ಹ್ಮ್. ಓಕೆ. ಹಾಂ ಹಾಂ.
ಹಾಗೆ ಲವಂಗ, ಇದು ಕೂಡ ತುಂಬಾ ನಾವು ಲಕ್ಷ್ಮಿಗೆ ಎಲ್ಲ ಏನೇ ಮಾಡಿದ್ರು ನಾವು ಪ್ರಸಾದ ಮಾಡಲಿ ಯಾವುದೇ ಮಾಡಿದ್ರು ಬಳಸ್ತೇವೆ.
ಹೌದು.
ಹಾಗೆ ಇದು ಬಂದು ಬಾಲಮೆಣಸು ಅಂತ ಹೇಳ್ತೀವಿ.
ಓಕೆ.
ಇದು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ.
ಹಾಂ ಹಾಂ.
ಹಾಗೆ ಇದು ಶ್ರೀಫಲ, ಇದು ತೆಂಗಿನ ಮರದಿಂದ ಸಿಗತ್ತೆ ಇದು ಶ್ರೀಫಲ.
ಓ. ಹ್ಮ್ ಹ್ಮ್.
ಅದನ್ನು ನಾವು ಮತ್ತೆ ಇದು ಹಳದಿ, ಇದು ಕವಡೆ ಬೀಜ ಇರುತ್ತೆ.
ಕವಳೆ. ಹ್ಮ್
ಸೊ ಇದನ್ನ ಕೂಡ ನಾವು ಅದರಲ್ಲಿ ಹಾಕಿ ಕೊಡ್ತೀವಿ. ಇದು ಚಕ್ಕೆ, ನಾವು ಮನೆಯಲ್ಲಿ ಮಸಾಲೆ ಪದಾರ್ಥಗಳನ್ನ ಉಪಯೋಗಿಸಿ ಕೂಡ ನಾವು ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದನ್ನ ಇದೆಲ್ಲ ತುಂಬಾ ಇಷ್ಟ ಅವಳಿಗೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಇದು ನಲ್ಲಿಕಾಯಿ ಒಣಗಿರ್ತಕ್ಕಂಥ, ಇಂದಿನ ಕಾಲದಲ್ಲಿ ನಾವು
ಬೆಟ್ಟದ. ಹ್ಮ್. <laughs> ಬೆಟ್ಟದ ನೆಲ್ಲಿಕಾಯಿ.
ಶಂಕರಾಚಾರ್ಯರು ಇದನ್ನ ಒಂದು ಇದೇ ಇದೆಯಲ್ಲ ಮನಿ ಹಣವನ್ನ ಸುರಿಸುವಂತ ಒಂದು ಇದಕ್ಕೋಸ್ಕರ ಉಪಯೋಗಿಸ್ತಕ್ಕಂಥದ್ದು ನೆಲ್ಲಿಕಾಯಿ.
ಹೌದು ಹೌದು ಹೌದು.
ಹಾಗೆ ಇದು ಗೋಮೇತಿ ಚಕ್ರ, ಇದು ಕೂಡ ಲಕ್ಷ್ಮಿ ಮತ್ತು ವಿಷ್ಣುಗೆ ಸಂಬಂಧಪಟ್ಟಿದ್ದು.
ಹ್ಮ್. ಹಾಂ
ಇದೆಲ್ಲವನ್ನ ಸೇರಿಸಿ 21 ದ್ರವ್ಯಗಳಿದೆ.
ಹಾಂ.
ಆ ಎಲ್ಲವನ್ನ ಸೇರಿಸಿ ನಾವು ಇವಾಗ ಲಕ್ಷ್ಮಿ ಪೋಟ್ಲಿಯಲ್ಲಿ ರೆಡಿ ಮಾಡ್ತೇವೆ. ಇದನ್ನ ನೀವು ಏನ್ ಮಾಡ್ಬೇಕಂದ್ರೆ, ಮೊದಲಿಗೆ ನಾನು ಇಲ್ಲಿ ಮೋತಿಯನ್ನ, ಲಕ್ಷ್ಮಿ ಮೋತಿಯನ್ನ ಇಲ್ಲಿ ಇಡ್ತಾ ಇದ್ದೇನೆ.
ಹ್ಮ್ ಹ್ಮ್. ಹಾಂ ಹಾಂ
ಜೊತೆಗೆ ಇಲ್ಲಿ ಶ್ರೀಫಲವನ್ನ ಇಡ್ತಾ ಇದ್ದೇನೆ. ಹಾಗೆ ಇಲ್ಲಿ 6 ಏಲಕ್ಕಿ, 6 ಅಂತ ಹೇಳಿದ್ರೆ ಶುಕ್ರ ಗ್ರಹ.
ಹಾಂ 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 ಹಾಂ.
ಎಲ್ಲ ದ್ರವ್ಯಗಳನ್ನ 6 6 ಹಾಕಿ ಇಟ್ಕೋಬೇಕು.
ಓಕೆ. ಒಂದು.
ಒಂದೊಂದು ದೃಷ್ಟಿಗೆ ಮಾತ್ರ ಬರುತ್ತೆ.
ಹ್ಮ್ ಹ್ಮ್.
ಒಂದು ಲಕ್ಷ್ಮಿ ಕಾಯಿನ್ ಬರುತ್ತೆ, ಇದ್ರ ಒಳಗಡೆ ಒಂದು ಜೇಡ ಜಿಬು ಕಾಯಿನ್ ಬರುತ್ತೆ.
ಹಾಂ ಹಾಂ. ಹ್ಮ್.
ಇದರಲ್ಲಿ 808, 520, 741, ಇದು ಒಂದು ಸ್ವಿಚ್ ಬೋರ್ಡ್ ಇರುತ್ತೆ.
ಹಾಂ ಹಾಂ.
ಇದರಲ್ಲಿ ನಮಗೆ ಲಕ್ಷ್ಮಿದು ಇದನ್ನ ಬಿಚ್ಚಿ ಇಟ್ಕೋಬೇಕು. ಅವ್ರಿಗೆ ಕೊಡ್ಬೇಕಾದ್ರೆ ಅನುಷ್ಠಾನ ಮಾಡಿ ಕೊಡ್ತೇವೆ.
ಓಕೆ ಓಕೆ.
ಹಾಗೆ ಇಲ್ಲಿ ಒಂದು ಇದು ಒಂದು ನಕ್ಷತ್ರ ಹೂವು, ಇದು ತುಂಬಾ ಪೂರ್ಣವಾಗಿರ್ಬೇಕು, ಅದನ್ನ ತೆಗೆದುಕೊಳ್ಬೇಕಾಗತ್ತೆ.
ಪೂರ್ಣ. ಹ್ಮ್ ಹ್ಮ್ ಹ್ಮ್
ಇದ್ರ ಒಳಗಡೆ ಒಬ್ರಿಗೆ ವ್ಯಾಪಾರಕ್ಕೆ ಬೇಕಾದ್ರೆ ಒಂದು ಬೇಕಾಗತ್ತೆ, ಮತ್ತೆ ಲಕ್ಷ್ಮಿ ಬೇಕಾದ್ರೆ ಒಂದು ಬೇಕಾಗತ್ತೆ.
ಹ್ಮ್
ಇದರಲ್ಲಿ 6 ಕಾಯಿನ್ ಹಾಕೋಬೇಕಾಗತ್ತೆ.
ಹ್ಮ್ ಹ್ಮ್.
ಹಾಗೆ ಇಲ್ಲಿ ಕವಡೆ ಕೂಡ ಹಳದಿ ಕವಡೆನೇ ತಗೊಳ್ಬೇಕು.
ಹ್ಮ್.
ಇದನ್ನು ಕೂಡ ನೀವು ಖರೀದಿ ಮಾಡಿ ತಗೊಂಡು ಬರ್ಬೋದು.
ಹ್ಮ್.
ಇದನ್ನು ಕೂಡ ಹಾರನ ಹಾಕ್ಬೇಕಾಗತ್ತೆ.
ಹ್ಮ್.
ಇಲ್ಲಿ ಇದು ಕೂಡ ಹಾರ ಹಾಕ್ಕೊಳ್ಬೇಕಾಗತ್ತೆ. ಯಾವುದು ನೆಲ್ಲಿಕಾಯನ್ನು ಕೂಡ.
ಹ್ಮ್.
ಹಾಗೆ ಇದನ್ನು ಒಂದು ಒಂದು ಹಾಕೋಬೇಕು, ಒಂದು ಪೀಸ್ ಹಾಕೊಂಡ್ರೆ ಸಾಕು ಇದು ಲಕ್ಷ್ಮೀ ಕಾಯಿನು.
ಹಾ. ಹ್ಮ್. ಹ್ಮ್.
ಹಾಗೆ ಇದನ್ನು ಕೂಡ ಆರು ಆರು ಹಾಕೋಬೇಕಾಗತ್ತೆ. ಯಾವುದಿದು ಬಿಳಿ ಗುರುಗಂಜಿಯನ್ನು.
ಗುಲಗಂಜಿ ಅಂದ್ರಲ್ಲ, ಬಿಳಿ ಗುಲಗಂಜಿ. ಹಾ.
ಹಾಗೆ ಇದನ್ನು ಕೂಡ 6 ದ್ರವ್ಯಗಳನ್ನು ಹಾಕೋಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಕರಿಮೆಣಸನ್ನು ಕೂಡ ನಾವು ಆರನ್ನು ಪ್ರತಿ ಒಂದನ್ನು ಲಕ್ಷ್ಮಿಗೆ ಸ್ಥಿರವಾಗಿ ನಿಂತ್ಕೋಬೇಕಂದ್ರೆ ನಾವು ಎಲ್ಲವನ್ನ ಇದು ಕೂಡ ಪೂರ್ಣವಾಗಿರ್ತಕ್ಕಂಥದ್ದನ್ನ ತೆಗೆದುಕೊಳ್ಬೇಕು.
ಹಾ. ಹ್ಮ್. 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 ಹ್ಮ್.
ಯಾವುದು ಲವಂಗವನ್ನ, ಅದು ಚೂರಾಗಿರೋದೆಲ್ಲ ಹಾಕಬಾರ್ದು, ಅದು ಮುಕ್ಕಾಗಿರುತ್ತಲ್ಲ ಅದನ್ನೆಲ್ಲ ಹಾಕಬಾರ್ದು.
ಓಕೆ. ಹ್ಮ್. ಪೂರ್ಣ ಲವಂಗವನ್ನು ಹಾಕ್ಬೇಕು.
ಪೂರ್ಣ ಲವಂಗವನ್ನ ಹಾಕಬೇಕು. ಇದನ್ನು ಕೂಡ ಹಾರನ್ನ ಎಣಿಸ್ಕೊಂಡು ಹಾಕೋಬೇಕಾಗತ್ತೆ.
ಹ್ಮ್. ಹ್ಮ್.
ಬಾಲ ಮೆಣಸನ್ನು ಕೂಡ ಇದರಲ್ಲಿ ಬಾಲ ಇರುತ್ತೆ, ಇದರಲ್ಲಿ ಇದನ್ನ ನೋಡಿಲ್ಲ ನೀವು.
ಹ್ಮ್. ಹ್ಮ್. ಹಾ ಹಾ.
ಸೊ ಅದನ್ನ ಹಾರ ಅದನ್ನು ಕೂಡ ಹಾರನ್ನ ಎಣಿಸ್ಕೊಂಡು ಹಾಕೋಬೇಕಾಗತ್ತೆ. ಇದೆಲ್ಲವನ್ನ ಸೇರಿಸಿ ನಾವು ಲಕ್ಷ್ಮೀ ಪೋಟ್ಲಿನ, ಇದು ಕಪ್ಪು ಅರಿಶಿನ, ಇದನ್ನು ಕೂಡ ನಾವು ಮಾಡಬೇಕಾಗತ್ತೆ.
ಹ್ಮ್. ಹ್ಮ್.
ಇದ್ರ ಜೊತೆನಲ್ಲಿ ಈ ಒಂದು ಪಲಾವ್ ಎಲೆಯನ್ನ ನಾವು ಇದರಲ್ಲಿ ಹಾಕಬೇಕು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಇದರಲ್ಲಿ ಶ್ರೀಫಲವನ್ನು ಕೂಡ ಒಂದನ್ನು ಹಾಕಬೇಕು.
ಹಾಕ್ಬೇಕು. ಓಕೆ.
ಇದರಲ್ಲಿ ನಿಮಗೆ ಏನು ಬೇಕು, ಎಷ್ಟು ಹಣ ಬೇಕು ಅನ್ನೋದನ್ನ ನೀವು ಇದರಲ್ಲಿ ಬರೆದು ನೀವು ಇದರೊಳಗಡೆ ಹಾಕೋಬೇಕು.
ಹ್ಮ್. ಓಕೆ.
ಮತ್ತೆ ನಿಮ್ಮ ಮನೆಯಲ್ಲಿ ನೀವು ಇದಕ್ಕೆ ಹಣವನ್ನು 500 ರೂಪಾಯಿ ಅಥವಾ 501 ರೂಪಾಯಿ ಅಥವಾ 6 ರೂಪಾಯಿ ಅದನ್ನು ಹಣವನ್ನು ಇದರೊಳಗಡೆ ಹಾಕೊಂಡಾಗ ನಿಮಗೆ ಲಕ್ಷ್ಮಿ ಇದರಲ್ಲಿ ಬಂದು ಸ್ಥಿರವಾಗಿ ನಿಂತ್ಕೋತಾಳೆ.
ಹ್ಮ್. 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 ನೆಲೆಸ್ತಾಳ. ಹಾ.
ಇದನ್ನ ತೆಗೆದುಕೊಂಡು ಹೀಗೆ ನಾವು ಕ್ಲೋಸ್ ಮಾಡಿಬಿಟ್ಟು ಮನೆಯಲ್ಲಿ ಲಕ್ಷ್ಮಿಯನ್ನ ಕಟ್ಟಾಕಿಕೊಳ್ಳೋದು ಅಂತ ಹೇಳ್ತೀವಿ ನಾವು.
ಹ್ಮ್. ಹ್ಮ್. ಹಾ, ಈ ಸೇಟುಗಳೆಲ್ಲ ಪೂಜೆ ಮಾಡ್ಬೇಕಾದ್ರೆ ದೀಪಾವಳಿಯಲ್ಲಿ ಅವರಲ್ಲೇ ಅವ್ರ ಮನೆಯಲ್ಲೇ ನೆಲೆಸ್ಲಿ ಅಂತ ಬಂಧ ಮಾಡ್ಕೊಂಡ್ಬಿಡ್ತಾರೆ ಹಾಗೆ. ಸೊ ಇಲ್ಲಿ ಕೂಡ ಈ ವಿಶೇಷ ದ್ರವ್ಯಗಳನ್ನ ಬಳಸಿ ಇದ್ರೊಳಗಡೆ ಲಕ್ಷ್ಮಿಯನ್ನು ಕೂರಿಸ್ಕೊಳ್ಳೋದು.
ಹೌದು. ಹಾಗೆ ಇದನ್ನು ತಗೊಂಡು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿಯನ್ನ ಕಟ್ಟಾಕೊಳ್ಳೋದಿಕ್ಕೆ ಈ ಒಂದು ಲಕ್ಷ್ಮಿ ಪೋಟ್ಲಿಯನ್ನ ನಾಳೆ ರೆಡಿ ಮಾಡ್ತೇನೆ.
ಹಾ.
ಇವತ್ತೆಲ್ಲ ದ್ರವ್ಯಗಳನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಬ್ಬ ದಿನ ನಾನು ಸಂಕಲ್ಪ ಮಾಡಿ ಅನುಷ್ಠಾನ ಮಾಡಿ ಕೊಡ್ತೇನೆ.
ಹ್ಮ್.
ಯಾರು ಇದನ್ನ ತೆಗೆದುಕೊಳ್ಳೋಕೆ ಬರ್ತಾರೆ ಆವಾಗ ಇದನ್ನ ನನಗೆ ಅವರು ಮುಂಚೆನೆ ಕಾಲ್ ಮಾಡಿ ಹೇಳಿದಾಗ ಅನುಷ್ಠಾನ ಮಾಡಿ ಇಟ್ಟಿರ್ತೇನೆ.
ಹ್ಮ್. ಹಾಗಿದ್ಮೇಲೆ ಇನ್ನು ಕಾಯೋದು ಯಾಕೆ? ಎಲ್ಲರೂ ಲಕ್ಷ್ಮಿ ಹಬ್ಬದ ವಿಶೇಷವಾಗಿ ತಯಾರಿಯಲ್ಲಿ ಇದ್ದೀರಿ ಅಂತ ಗೊತ್ತು. ಮನೆಯಲ್ಲಿ ಎಲ್ಲ ಗಂಡಸರಿಗೆ ಪ್ರಿಯಾರಿಟಿ ಇಲ್ಲ ಇವತ್ತು, ಹೆಣ್ಮಕ್ಳೆಲ್ಲ ಅವರ ಹಬ್ಬದ ತಯಾರಿಯಲ್ಲೇ ಬ್ಯುಸಿಯಲ್ಲೇ ಇರ್ತೀರಿ. ಎಲ್ಲದ್ರ ಜೊತೆ ಇದು ಇದ್ರೆ ತಾನೇ ಪೂರ್ಣ. ಹಾಗಿದ್ಮೇಲೆ ಪೂರ್ಣತೆಯನ್ನ ಹೊಡ್ಕೊಂಡು ಯಾರಿಗೆ ಯಾವಾಗ ಬೇಕು ಈಗಲೇ ಇಲ್ಲೇ ಕೆಳಗಡೆ ಕೊಟ್ಟಿರೋ ಆ ಒಂದು ಕಾಂಟ್ಯಾಕ್ಟ್ ನಂಬರನ್ನ ಬಳಸಿ ಅಪಾಯಿಂಟ್ಮೆಂಟ್ ಅಂದ್ರೆ ಆಗಿಲ್ಲ ಅಂದ್ರೂ ಫೋನ್ನಲ್ಲಿ ಆನ್ಲೈನ್ ಬುಕಿಂಗ್ ಮಾಡ್ತಾ ಈ ಲಕ್ಷ್ಮಿ ಪೋಟ್ಲೆಯನ್ನ ಈಗಲೇ ನೀವು ಬುಕ್ ಮಾಡಿಟ್ಕೊಂಡ್ರೆ ನಾಳೆ ಪೂಜೆಯಲ್ಲಿ ಕೊರಿಯರ್ ಕೂಡ.
ಕೊರಿಯರ್
ಹಾಗಿದ್ಮೇಲೆ ನೋಡಿ, ಇನ್ನು ಸ್ವಲ್ಪ ರೀತಿಯ ದಾರಿಗಳಿದಾವೆ ನಮಗೆ. ನಿಮ್ಮ ಹೆಸರಿನಲ್ಲಿ ವಿಶೇಷವಾಗಿ ಲಕ್ಷ್ಮಿ ಆರಾಧನೆ ಮಾಡುವಾಗ ಈ ಪೋಟ್ಲೆಯನ್ನ ನಿಮ್ಮ ಹೆಸರಿನಲ್ಲಿ ಆರಾಧನೆ ಮಾಡಿಸ್ಕೊಂಡು ಇದನ್ನ ನೀವು ಕೊರಿಯರ್ ಬೇಕಾದ್ರೆ ತರಿಸ್ಕೋಬಹುದು. ಇನ್ಯಾಕೆ ತಡ, ಬೇಗ ಕಾಂಟ್ಯಾಕ್ಟ್ ನಂಬರ್ ಅನ್ನ ತೆಗೆದುಕೊಳ್ಳಿ, ಬೇಗ ಆರ್ಡರ್ ಪ್ಲೇಸ್ ಮಾಡಿ. ನಾಳೆ ನಿಮ್ಮ ಹೆಸರಿನಲ್ಲಿ ವಿಶೇಷವಾಗಿ ಪೂಜೆ ನಡೀಲಿ. ಆ ಪೂಜೆಯಿಂದ ಪೋಟ್ಲೆ ರೆಡಿ ಆಗುತ್ತೆ. ಆ ಪೋಟ್ಲೆ ನಿಮ್ಮ ಮನೆಗೆ ತಲುಪ್ತಾ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಹಬ್ಬದ ಪ್ರಯುಕ್ತ ಶಾಶ್ವತವಾಗಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಲಿ ಅಂತ ಹೇಳ್ತಾ ಇವತ್ತಿನ ಸಂಜೆಯ ಸ್ಪೆಷಲ್ ಎಪಿಸೋಡ್ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯದೊತ್ತಿಗೆ ವರಮಹಾಲಕ್ಷ್ಮಿಯ ಪೋಟ್ಲೆ ರೆಡಿಯಾಗಿದೆ. ನಾಳೆ ಬಂದು ಖಂಡಿತ ತಗೊಳ್ತೀರಾ ಅಂತ ಅನ್ಕೊಂಡಿದ್ವಿ. ಧನ್ಯವಾದಗಳು. ಧನ್ಯವಾದಗಳು.
ಧನ್ಯವಾದಗಳು ಎಲ್ಲರಿಗೂ. ವರಮಹಾಲಕ್ಷ್ಮಿ ಹಬ್ಬದ ಅಡ್ವಾನ್ಸ್ ಆಗಿ ಶುಭಾಶಯಗಳು. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
Thank you. ಧನ್ಯವಾದ.